ಐವತ್ತು ವರ್ಷ ಪೂರೈಸಿದ ಮಯೂರ ಚಿತ್ರಮಂದಿರ ಮೇ ಹದಿನೆಂಟರಂದು ಸುವರ್ಣ ಸಂಭ್ರಮ ಕಾರ್ಯಕ್ರಮ, ಡಾಕ್ಟರ್ ಪ್ರಭಾಕರ್ ಕೋರೆ ಮಾಹಿತಿ. ಚಿಕ್ಕೋಡಿ ತಾಲೂಕಿನ ಅಂಕ್ಲಿ ಗ್ರಾಮದಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಪ್ರಾರಂಭಗೊಂಡ ಮಯೂರ ಚಿತ್ರಮಂದಿರಕ್ಕೆ ಐವತ್ತು ವರ್ಷಗಳಾಗಿದ್ದು, ಮೇ ಹದಿನೆಂಟರಂದು ಚಿತ್ರರಂಗದ ಕಲಾವಿದರ ಉಪಸ್ಥಿತಿಯಲ್ಲಿ ಸುವರ್ಣ ಸಂಭ್ರಮ ಕಾರ್ಯಕ್ರಮ ನಡೆಯಲಿದೆ ಎಂದು ಕೆಎಲ್ಇ ಸಂಸ್ಥೆಯ ಕಾರ್ಯಾಧ್ಯಕ್ಷರು, ಮಾಜಿ ರಾಜ್ಯಸಭಾ ಸದಸ್ಯರು ಹಾಗೂ ಚಿತ್ರಮಂದಿರದ ಮಾಲೀಕರಾದ ಡಾಕ್ಟರ್ ಪ್ರಭಾಕರ್ ಕೋರೆ ತಿಳಿಸಿದ್ದಾರೆ.
ಈ ಚಿತ್ರಮಂದಿರವನ್ನು ನಾವು ಉದ್ಘಾಟನೆ ಮಾಡಿದೆವು. ಅಂಕ್ಲಿ ಇದೊಂದು ಸಣ್ಣ ಹಳ್ಳಿ ಇದ್ರೂ ವ್ಯಾಪಾರಿ ದೊಡ್ಡ ವ್ಯಾಪಾರ ಸೆಂಟರ್ ಆಗಿತ್ತು. ಇಲ್ಲಿ ಬಹಳ ದೊಡ್ಡ ವ್ಯಾಪಾರ, ತಂಬಾಕು, ಬೆಲ್ಲ, ಆಯಿಲ್ ಮಿಲ್ಲು, ಆಮೇಲೆ ದೊಡ್ಡ ಅರಬಿ ಅಂಗಡಿಗಳು ಎಲ್ಲ. ಅಂದ್ರೆ ಚಿಕ್ಕೋಡಿ ತಾಲೂಕದಲ್ಲಿ ತಾಲೂಕಾ ಚಿಕ್ಕೋಡಿ ಇದ್ರ ವ್ಯಾಪಾರ ಮಾತ್ರ ಅಂಕ್ಲಿಯಲ್ಲಿ ಬಹಳ ದೊಡ್ಡ ವ್ಯಾಪಾರ ಆಗ್ತದೆ. ಮತ್ತಿಲ್ಲಿ ಮೊದಲಿಂದನೂ ಒಂದ್ ಜರ ಕಲಾ ಮತ್ತು ಸಂಸ್ಕೃತಿ ಇರುವ ಊರು. ನಾಟಕ ಬಹಳಷ್ಟು ನಾಟಕಗಳನ್ನು ಲೋಕಲ್ ಜನರು ನಾಟಕದಲ್ಲಿ ತಮ್ಮದೇ ಆದ ಒಂದು ನಾಟಕವನ್ನು ಸ್ಥಾಪನೆ ಮಾಡಿ ನಾಟಕನೂ ಮಾಡಿದ್ದು ಉದಾಹರಣೆ ಕನ್ನಡ, ಮರಾಠಿ. ಇಲ್ಲಿ ಇದು ಮೊದಲು ನಾವು ಚಿಕ್ಕವರಿದ್ದಾಗ ಇಲ್ಲಿ ಸಾಧಾರಣ ಟೆಂಟ್ ತಂಬು ಬರ್ತಿದ್ವು ರೀ. ಹತ್ತೊಂಬತ್ತು ನೂರ ಐವತ್ತು ಐವತ್ತೊಂದರಲ್ಲಿ ನಮ್ಮ ಹಿರಿಯಣ್ಣ ಕೈಲಾಸ ಚಿದಾನಂದ ಕೋರಿಯವರು ಒಂದು ಥಿಯೇಟರ್ ಕಟ್ಟಿದ್ರು ಇಲ್ಲಿ. ಈ ಥಿಯೇಟರ್ ಅಲ್ಲ, ಬೇರೆ ಥಿಯೇಟರ್ ಕಟ್ಟಿದ್ರು. ಥಿಯೇಟರ್ ಪ್ರಾರಂಭ ಮಾಡ್ಬೇಕಂದ್ರೆ ನಮ್ಮ ಅಂಕಲು ಮತ್ತು ನಮ್ಮ ಫಾದರು ಇಲ್ಲ ಸಿನಿಮಾ ನೀವು ಮಾಡೋದಿಲ್ಲ, ಸಿನಿಮಾದಿಂದ ಜನ ಕೆಡ್ತಾರ ತಿಳ್ಕೊಂಡು ಇಡೀ ಆ ಎಲ್ಲ ಇನ್ವೆಸ್ಟ್ ಮಾಡಿದ ಥಿಯೇಟರು ಶುರು ಮಾಡಲಿಲ್ಲ. ಅದ ನಂತರ ಇಲ್ಲಿ ತಂಬುಗಳು ಬಹಳ ಬರಕತ್ತು, ಟೆಂಟು ಬಹಳ ಟೆಂಟ್ ಬರೋ ವರ್ಷಕ್ಕೆ ಒಂದ್ ನಾಲ್ಕು ತಿಂಗಳ ದೀಪಾವಳಿ ಸಾಧಾರಣ ಮಕ್ಕ ಮಳೆಗಾಲ ಮುಗ ಮುಗಿದ ಮೇಲೆ ಟೆಂಟ್ ಬರೋ, ಟೆಂಟ್ದೊಳಗೆ ದಿನ ರಾತ್ರಿ ಒಂದು ಸಿನಿಮಾ ಒಂದು ಶೋ ಇರೋದು. ಹಳೆ ಮರಾಠಿ ಒಂದು ಇದು ಈ ಚಿತ್ರ ಚಿತ್ರ ನಮ್ಮ ಮರಾಠಿ ಸಿನಿಮಾಗಳು ಬಹಳ ಎತ್ತರದಲ್ಲಿ ಬೆಳೆದಿದ್ದವು ಮರಾಠಿ ಪಿಕ್ಚರ್. ಅದಕ್ಕೆ ಹೆಚ್ಚಿನ ಈ ಕನ್ನಡ ಅಷ್ಟು ಪ್ರೊಡಕ್ಷನ್ ಇಲ್ಲಾಗಿದ್ದವು. ಮತ್ತು ಇದು ಇಲ್ಲಿ ಮರಾಠಿ ಮತ್ತು ಕನ್ನಡ ಸಂಗಮ ಇರುವ ಊರಿದೆ. ಅದಕ್ಕೆ ಹೆಚ್ಚಿನ ಸಿನಿಮಾಗಳು ಮರಾಠಿಗಳು ಇಲ್ಲಿ ನಡೀತಾ ಇದ್ದವು. ಹಳೆ ವರ್ಷ ನಾನು ಸುಮಾರು ನಾಲ್ಕು ತಿಂಗಳು ಇಲ್ಲಿ ಟೆಂಟ್ ಹೊಡೆದ್ರೆ ಬಹಳಷ್ಟು ಸಿನಿಮಾಗಳು ಎರಡು ವಾರ ಮೂರು ವಾರ ಪಿಕ್ಚರ್ಗಳು ಇಲ್ಲಿ ನಡೆದಿದ್ದು ಉದಾಹರಣೆ. ನಾನು ನನ್ನ ಶಿಕ್ಷಣವನ್ನು ಮುಗಿಸ್ಕೊಂಡು ಎಪ್ಪತ್ತು ಎಪ್ಪತ್ತೊಂದರಲ್ಲಿ ನನ್ನ ಊರಲ್ಲಿ ಬಂದ ಮೇಲೆ ನನಗೂ ಸಿನಿಮಾದ ಒಂದು ಹುಚ್ಚು, ಹುಚ್ಚಂದ್ರೆ ಬಹಳ ಹುಚ್ಚು ಸಿನಿಮಾ ಚಿತ್ರ ಅಳಕೆ ಎಂಟರ್ಟೈನ್ಮೆಂಟ್ ಮತ್ತೇನೂ ಇಲ್ಲಲ್ಲ.
ಅವರು ಶುಕ್ರವಾರ ದಿನಾಂಕ ಹದಿನಾರರಂದು ಮಾಧ್ಯಮದವರೊಂದಿಗೆ ಮಾತನಾಡುತ್ತಿದ್ದರು.
ಸಿನಿಮಾ ನೋಡೋದು ಸಿನಿಮಾ ನೋಡೋದು ಇದು ಒಂದೇ ಎಂಟರ್ಟೈನ್ಮೆಂಟು. ಮತ್ತು ಈ ದೇಶದೊಳಗೆ ಅತಿ ಬಡವನ ಕೊನೆ ಬಡವ ಒಬ್ಬ ನಾಗರಿಕಗೆ ಅತಿ ಕಮ್ಮಿ ದುಡ್ಡಲ್ಲಿ ಯಾವ್ದಾರ ಚಲೋ ಎಂಟರ್ಟೈನ್ಮೆಂಟ್ ಆಗ್ತಿದ್ರೆ ಅದು ಸಿನಿಮಾ ಸಿನಿಮಾ ಇಂಡಸ್ಟ್ರಿ. ಆಗ ನಾವು ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರ ಎಪ್ಪತ್ಮೂರು ಎಪ್ಪತ್ನಾಲ್ಕರಲ್ಲಿ ಈ ಥಿಯೇಟರ್ ಕನ್ಸ್ಟ್ರಕ್ಷನ್ ಶುರು ಮಾಡಿದೆವು. ಒಂದು ಒಂದು ವರ್ಷ ಒಳಗೆ ಥಿಯೇಟರ್ ನಾವು ಮುಗಿಸ್ದೆವು. ಅದಕ್ಕೆ ಎರಡೂವರೆ ಲಕ್ಷ ರೂಪಾಯಿ ಖರ್ಚು ಮಾಡಿದೆವು ಬರೇ ಎಷ್ಟು ಈ ಥಿಯೇಟರ್ ಮಾಡಿ. ಹದಿನೆಂಟು ಮೇ ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಈ ಚಿತ್ರಮಂದಿರ ಕಂಪ್ಲೀಟ್ ತಯಾರಾಯಿತು. ಹದಿನೆಂಟಕ್ಕೆ ಮೊದಲನೇ ಸಿನಿಮಾ ದೇವರ ಗುಡಿ ಅಂತ Kannada picture. Actually Mayur release ಆಗೋದಿತ್ತನ್ನ ನಾವು ಮಯೂರ್ ಶೆ ಯಾಕಂದ್ರೆ ಮಯೂರ್ ರಾಜ್ಕುಮಾರ್ ಪಿಕ್ಚರ್ ರಿಲೀಸ್ ಆಗೋದಿತ್ತು, ಆದ್ರೆ ಅದು ಒಂದು ವರ್ಷ ಮುಂದೆ ಹೋಗೋದ್ರಿಂದ ಆದ್ರೆ ನಾವು ಮಯೂರ್ ಅಂತ ಇಟ್ಟೆವು. ಮೊದಲೇ ಸಿನಿಮಾ ದೇವರ ಗುಡಿ ಪ್ರಾರಂಭ ಆಯ್ತು. ಸರ್ ಐವತ್ತು ವರ್ಷದಲ್ಲಿ ಸುಮಾರು ಲಕ್ಷಾವಧಿ ಜನರಿಗೆ ಇದರಿಂದ ಅವರಿಗೆ ಎಂಟರ್ಟೈನ್ಮೆಂಟ್ ಕೊಟ್ಟ ಈ ಥಿಯೇಟರ್.
ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಅಂಕ್ಲಿ ಗ್ರಾಮದಲ್ಲಿ ಮಯೂರ ಚಿತ್ರಮಂದಿರ ಪ್ರಾರಂಭಗೊಂಡು ಗ್ರಾಮೀಣ ಭಾಗದಲ್ಲಿ ಕಳೆದ ಐವತ್ತು ವರ್ಷಗಳಿಂದ ಸಾವಿರಾರು ಚಿತ್ರ ಪ್ರದರ್ಶನ ಮಾಡಿರುವ ಹೆಗ್ಗಳಿಕೆ ಹೊಂದಿದೆ. ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ದೇವರ ಗುಡಿ ಸಿನಿಮಾದ ಮೊದಲ ಸಿನಿಮಾ ಪ್ರದರ್ಶನದೊಂದಿಗೆ ಪ್ರಾರಂಭಗೊಂಡು ಅನೇಕ ಹಿರಿಯ ಕಲಾವಿದರ ಚಿತ್ರಗಳು ಇಲ್ಲಿ ಪ್ರದರ್ಶನಗೊಂಡಿವೆ.
ಆ ಕಾಲದಲ್ಲಿ ಒಂದ್ ರೂಪಾಯಿ ಟಿಕೆಟ್ ಇತ್ತು, ಒಂದ್ ರೂಪಾಯಿ ಒಂದೂವರೆ ರೂಪಾಯಿ ಟಿಕೆಟ್. ಒಂದೂವರೆ ರೂಪಾಯಿ ಟಿಕೆಟ್ ಅಂದ್ರೆ ಒಂದ್ ರೂಪಾಯಿಗೆ ಅಂದ್ರೂ ಜನ ಬಹಳಷ್ಟು ಶೋಕಿಗಳು ಜನ ಈ ಭಾಗದಾಗಿದ್ರು ಅಂತ ಹೇಳಿ. ಯಾಕಂದ್ರೆ ಕಲೆ ಬ್ಯಾಕ್ಗ್ರೌಂಡ್ ಇಟ್ಕೊಂಡು ಬಹಳಷ್ಟು. ನಾನು ಚಿಕ್ಕವನಿದ್ದಾಗ ಒಂದು ನಾಟಕ ಮಾಡಿದ್ದೆ, ನಾ ಇಲ್ಲಿ ನಾಟಕದ ಕೆಲಸನೂ ಮಾಡಿದ್ದೆ. ಕಿತ್ತೂರು ಚೆನ್ನಮ್ಮ ಅಂತ ನಾಟಕ ಹುಟ್ಟಿಸಿದ್ರು. ಅದ್ರೊಳಗೆ ನಾನು ಮಲ್ಸರ್ಜಿ ಪಾತ್ರನೂ ಅಗದಿ ನಾನು ಸುಮಾರು ಎಂಟು ವರ್ಷದ ಇರ್ಬೇಕು ಮಲ್ಸರ್ಜಿ ಪಾತ್ರನೂ ನಾ ಮಾಡಿದ್ದೆ. ಇದು ಐವತ್ತಾರು ಅದು ಇರ್ಬೇಕು, ಐವತ್ತಾರು ಐವತ್ತಾರು ಅಂದ್ರೆ ಇಲ್ಲಿ ನಾಟಕದಲ್ಲಿ ಎನ್ಗಿ ಬಾಳಪ್ಪ ಅವ್ರ ನಾಟಕ ಕಂಪನಿ ಒಳಗ ಇಲ್ಲಿ ಕಲಾವಿದರು ಬಹಳಷ್ಟು ಕಲಾವಿದರು ಇಲ್ಲಿ ಅವರಿದ್ರು, ಅಂಕ್ಲಿ ಅವರು.
ಅದಕ್ಕೆ ಆ ಬೆನ್ನ ಹಿನ್ನೆಲೆ ಇರುವ ಈ ಊರ ಐವತ್ತು ವರ್ಷದಲ್ಲಿ ಸುತ್ತಿನ ಹಳ್ಳಿಗೆ ಬಹಳಷ್ಟು ನಾವು ಈ ಚಿತ್ರ ಮಂದಿರ ಮುಖಾಂತರ ಜನರ ಪ್ರೇಕ್ಷಕರಿಗೆ ಒಂದು ಎಂಟರ್ಟೈನ್ಮೆಂಟ್ ಕೊಟ್ಟದ್ದು ಈ ಥಿಯೇಟರ್. ಅದಕ್ಕೆ ನಾಳೆ ಐವತ್ತು ವರ್ಷ ಆಗ್ತಾ ಇದ್ದಾವೆ.
ಐವತ್ತು ವರ್ಷ ಪೂರೈಸಿದ ಹಿನ್ನೆಲೆ ಅದ್ದೂರಿ ಕಾರ್ಯಕ್ರಮಕ್ಕೆ ಸಿದ್ಧತೆ ಮಾಡಿಕೊಳ್ಳಲಾಗಿದ್ದು, ಇದೇ ಮೇ ಹದಿನೆಂಟರಂದು ಐವತ್ತನೇ ವರ್ಷದ ಸುವರ್ಣ ಸಂಭ್ರಮ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದ್ದು, ಕಾರ್ಯಕ್ರಮಕ್ಕೆ ಸ್ಯಾಂಡಲ್ವುಡ್ ಹಿರಿಯ ನಟ ವಿ ರವಿಚಂದ್ರನ್, ಅನು ಪ್ರಭಾಕರ್, ಅಮೂಲ್ಯ, ಸಪ್ತಮಿ ಗೌಡ ಹಾಗೂ ಖ್ಯಾತ ಗಾಯಕ ವಿಜಯ್ ಪ್ರಕಾಶ್ ಸೇರಿದಂತೆ ಹಲವು ನಟ ನಟಿಯರು ಭಾಗಿಯಾಗಲಿದ್ದಾರೆ. ಆದ್ದರಿಂದ ಈ ಕಾರ್ಯಕ್ರಮಕ್ಕೆ ಸುತ್ತಮುತ್ತಲಿನ ಗ್ರಾಮಸ್ಥರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಕೋರಿದ್ದಾರೆ.
ನನ್ನ ಜೊತೆಗೆ ನನ್ನ ಮ್ಯಾನೇಜರ್ ಸುಮಾರು ಎಂದ ಥಿಯೇಟರ್ ಇದು ಶುರುವಾಗೋಕ್ಕಿಂತ ಮುಂಚೆ ಅವ ಐವತ್ತು ವರ್ಷ ಆಯ್ತು ನನ್ನಲ್ಲಿ ಕೆಲಸ ಮಾಡ್ತಾರೆ. ಹಂಗೆ ನಿಷ್ಠಾವಂತ ಜನ ನನ್ನಲ್ಲಿ ಕೆಲಸ ಮಾಡಿ ಬಹಳಷ್ಟು ಮಂದಿ ತಿರ್ಕೊಂಡ್ರು, ಗೇಟ್ ಕೀಪರು, ಆಪರೇಟರು. ಆಮೇಲೆ ಇದನ್ನ ಟೆಕ್ನಾಲಜಿ ಹೆಂಗ್ ಚೇಂಜ್ ಆಗ್ತಿತ್ತು ಹಂಗ ನಾನು ಈ ಥಿಯೇಟರ್ಗೆ ಅಪ್ಗ್ರೇಡ್ ಮಾಡಿ ಬೆಳಗಾವಿ ಜಿಲ್ಲೆಯಲ್ಲಿ ಮೊದಲನೇ ಎಲೆಕ್ಟ್ರಾನಿಕ್ ಇದು ಎಫ್ ಎಂ ಏನದು digital digital projector ಹಾಕಿದ್ದು ನಾನು ನಾನೇ ಫಸ್ಟ್.
Digital digital
ಅದಕ್ಕೆ ಪರ್ಟಿಕ್ಯುಲರ್ ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್ ಅವರು, ಪುನೀತ್ ಅವರು, ಸರ್ ಎಲ್ಲರೂ ಈ ಚಿತ್ ಏನು ಈ ಕನ್ನಡಕ್ಕೆ ಒಂದು ದೊಡ್ಡ ಕೊಡುಗೆ ಕೊಟ್ಟಿದ್ದಾರೆ. ಅಲ್ಲಿ ಕನ್ನಡ ಸಿನಿಮಾ ಬರೋದ್ರಿಂದ ಈ ಭಾಗ ಇಡೀ ಕನ್ನಡಮಯ ಆಯ್ತು. ಈಗ ನಾವು ಮರಾಠಿ ಪಿಕ್ಚರ್ ಹಚ್ಚಿರ ಕಾಮತ್ ಒಬ್ಬ ಬರ್ತಾ, ಆ ಪರಿಸ್ಥಿತಿ ಅವತ್ತದ ಇಲ್ಲಿ. ಅದಕ್ಕೆ ಕನ್ನಡದ ಒಂದು ಗಾಳಿ ಅಥವಾ ಇದು ಈ ಚಿತ್ರ ಮಂದಿರದ ಮುಖಾಂತರ ಇಡೀ ಭಾಗ ಎಲ್ಲ ಕನ್ನಡಮಯ ಆಗಿದ್ದು ಅದಕ್ಕೆ ನನ್ಗೆ ಬಹಳಷ್ಟು ಇದನ್ನು ಖುಷಿ ತಂದದ. ಪ್ರೇಕ್ಷಕರಿಗೆ ಐವತ್ತು ವರ್ಷ ಒಂದು ದೊಡ್ಡ ಕಾರ್ಯಕ್ರಮದಲ್ಲಿ ಈಗ ಕಲಾವಿದರು ಬರ್ತಾ ಇದ್ದಾರೆ. ಕನ್ನಡ ಚಿತ್ರದಲ್ಲಿ ಕಲಾವಿದರು, ಆ, ಮಾನ್ಯ ಡೈರೆಕ್ಟರ್ ಪ್ರಸಿದ್ಧ ನಮ್ಮ ಕನ್ನಡ ಒಂದು ಪ್ರಸಿದ್ಧವಾದ ಡೈರೆಕ್ಟರ್ ನಾಗತಿಹಳ್ಳಿ ಚಂದ್ರಶೇಖರ್ ಬರ್ತಾ ಇದ್ದಾರೆ, ರವಿಚಂದ್ರನ್ ಬರ್ತಾ ಇದ್ದಾನೆ, ಹೊಸ ಯುವಕ ಡಾಲಿ, ಯಾರ ಅವನ ಹೆಸರು
Dolly Dhananjay.
Daali Dhananjay ಅಂತ ಅವನ್ ಬರ್ತಾ ಇದ್ದಾನೆ.
Dhananjay.
ಆಮೇಲೆ ಮೈಸೂರು.
ಈ ಸಮಯದಲ್ಲಿ ಮುಖಂಡರಾದ ಮಲ್ಲಿಕಾರ್ಜುನ್ ಕೋರೆ, ಭರತೇಶ್ ಬನವನೆ, ಮಲ್ಲಪ್ಪ ಮೈಶಾಳಿ, ಅಜಿತ್ ರಾವ್ ದೇಸಾಯಿ, ಸುರೇಶ್ ಪಾಟೀಲ್, ಅಣ್ಣಾಸಾಹೇಬ್ ಜಕಾತಿ, ತಾತ್ಯಾಸಾಹೇಬ್ ಕಾಟೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
Punch ನ್ಯೂಸ್ಗಾಗಿ ಅಂಕ್ಲಿಯಿಂದ ರಾಜು ತೊಂಗಡಿ.